ಯಾಕೋ ಚೇರ್ಮನ್ ಸಾಹೇಬ್ರ ಇವತ್ ಪಂಚಾಯತಿ ಕಡೆ ಹೋಗೇ ಇಲ್ಲ?
ಹೋಗಂಗಿಲ್ಲ. ಇವತ್ತಲಿಂದ ಒಂದು ತಿಂಗಳ ರಜಾ ತಗೊಂಡೇನಿ. ರಜಾ ಯಾಕೋ ಅನ್ನಕ್ ಏನೈತೆ ನೀನ?
ಯಾಕೋ?
ಆ ಮೆಂಬರ್ಗಳು ಚಲೋ, ಮೆಂಬರ್ಕಿಂತ ಕಿರಿಕಿರಿ ನನಗ್ ಹೊರಗಿನ ಮಂದಿ ಅದ. ಈ ಉಗುಳಾಕತ್ಯಾರ, ಕಿರಿಕಿರಿ ಬಾಳ ಆಗ್ಯದ ನನಗ.
ಮಾಡೋ ಕೆಲ್ಸ ನೆಟ್ಟಗ್ ಮಾಡಿದ್ರ ಅವ್ರ ಯಾಕ್ ಬಂದ್ ಉಗುಳ್ತಾರ? ನಿನಗ ಅಷ್ಟ ಅಲ್ಲ, ನನಗೂ ಬಂದ್ ಉಗುಳಾಕತ್ತಾರ.
ಏನಂತ?
ಎಲ್ಲದನಂತಂದ ಆ ಕೆಲ್ಸ ಮಾಡ್ತಾನೆ ಈ ಕೆಲ್ಸ ಮಾಡ್ತಾನ ಅಂತ ಹೇಳ ಬಂದಿ ಅಂತಲ್ಲ ಅವ್ರಿಗೆ, ಮತ್ ನನಗ್ ಬಂದ್ ಗಂಟ್ ಬೀಳತ್ತಾರ ಅವ್ರ.
ಅವನು ಸಾಕಾಗ್ಯದ. ಈ ಪಂಚಾಯತಿ ಚೇರ್ಮನ್ ಆಗೋ ಬದ್ಲಿ ಮುನ್ಸಿಪಾಲ್ಟಿ ಮೆಂಬರ್ ಆಗಿದ್ರು ಬೇಷಿತ್ತು, ಎಲ್ಲಾ ಕೆಲಸ ಆಗ್ತಿದ್ದು. ಹ ಅದ್ರಾಗ ಅವನಿ ಇಲ್ಲಿ ಮನೆಗೆ ಬಂದ್ರ ಇಕ್ಕಿದ ಕಿರಿಕಿರಿ, ಅಲ್ಲಿ ಅದು ಐತಲ್ಲ ಕುಂದ್ರಿಸಿನಿ ಕುಂದ್ರಿಸಿನಿ, ಯಾರ ಬರ್ಲಿ ವಾಯಿ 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 ಅಂತ ಅದು ಒದರ್ತದ, ಮಕ್ಕೊಂಡ್ರು ಒದರ್ತದ, ಕುಂತ್ರು ಒದರ್ತದ, ನಿಂತ್ರು ಒದರ್ತದ. ಸುಖ ಅನ್ನೋದ ಸಿಗ್ಲಾರ್ದಂಗ ಆಗ್ಬಿಟ್ಟದ. ಅದ್ರಾಗ ಅದ್ರಾಗ ಬಚ್ಚಲ್ದ ನೀರ್ ಹೊರಗ್ ಬರ್ಲಿಲ್ಲ ಅಂದ್ರ ಚೇರ್ಮನ್ರ ನಮ್ಮ ಬಚ್ಚಲ್ದ ಮೋರಿ ಬಂದಾಗ್ಯದ, ಬರ್ರಿ ಕೆದರಿ ತುರುಕಿ ಏನಾರ ಮಾಡಿ ನೀರು ಹೋಗಂಗ ಮಾಡ್ರಿ ಅಂತಾರ. ಇದನ್ನು ಚೇರ್ಮನ್ನ ಮಾಡ್ಬೇಕಾ?
ಹೌದ್ ಮತ್ತ ಮಾಡ್ಬೇಕ. ಯಾಕ್ ಹೋಟಾಕ್ ನಿಯತ್ಲಿಂದ ನೀನ್ ಆರಿಸ್ ತಂದಿಲ್ಲ ಅವ್ರ? ಅವ್ರ ಯಾ ಕೆಲ್ಸ ಹೇಳ್ತಾರ ಕೆಲ್ಸ ಮಾಡ್ಬೇಕ್ ಮತ್ತ.
ಅವ್ನ ಈಕಿ ನೋಡು, ಪಿ ಡಿ ಆಗ್ಯಾಳ ನನಗೆಲ್ಲಾನು ಕೇಳಾಕ. ಹೋಗಲೇ, ನಿಂದೇನ್ ಕಿರಿಕಿರಿ.
ಇವತ್ ಬಿಡಂಗಿಲ್ಲ ಚೇರ್ಮನ್ ಅನ್ನ. ಇವತ್ ಅಂಗಿ ಸಣ್ಣ ಕೂಡ ಹೊರುವಂಗ್ ಬಡದ್ ಬರ್ತನ. ಆಗಲ್ಲ ಮನಿ ಹಾಕಿಸ್ತೀನಿ, ಫಲಾಟ್ ಬಂದಾತ ದೀಡ್ ಸಾವಿರ ರೂಪಾಯಿ ಇಸ್ಕೊಂಡ ನನ್ ಕೈಲೆ ಯುದ್ಧ ಚಪ್ರ ಹಾರ್ ಬಡ್ಕೊಂಡ್ ಕೂತನ. ಇವತ್ತಂತ್ರು ಬಿಡುದಿಲ್ಲ.
ಇವ್ ಈ ಪಂಚಾಯತಿ ಚೇರ್ಮನ್ ಸಂಬಂಧ ಚಂತನ ತಿರ್ಗೋದಾಗೈತ್ರಿ. ಅಲ್ಲ, ನಿನ್ನ ಹೆಸರಲ್ಲಿ ಬೋರ್ ಹಾಕಿಸ್ತೀನೋ ಬೋರ್ ಹಾಕಿ ಸಿಕ್ಕಾಪಟ್ಟಿ ಖರ್ಚು ಮಾಡ್ಲಾಕ್ ಹತ್ತದ. ಅವನ ಮಾತು ಕೇಳಿ ಇದ್ದ ಬಾಯಿ ಸಹಿತ ಮುಚ್ಚಿ ಹೋಗದೇನ. ಹೊಲ್ದಾಗ ನೀರ್ ಇಲ್ಲಾರ್ದಂಗ ಆಗೈತಿ. ಇವ್ನವ್ನ ಇವತ್ತು ಸೀದಾ ಬಂದ್ ಬೋರ್ ಹಾಕಿಸ್ಕೊಟ್ಟ ಚಲೋ ಐತಿ, ಇಲ್ಲ ಅಂದ್ರ ಅವನ ಮನಿ ಮುಂದೆ ನಿಂತ ನೀರ್ ಕಡಿಮೆ ಬರ್ತಾನೆ. ನನಗೆ ಹೇಳೋದಕ್ಕೊಂದು ಲೆಕ್ಕ ಐತ್ರಿ. ಅವನವನ ಯಾ ನಮನಿ ಓಟ್ ಹಾಕಿ ಹೊಯ್ಕೊಳ್ಳೋದಾಗೈತಿ ಇವ್ರ ಹೆಸರ ಮ್ಯಾಗ ನಾವು.
ನಮ್ ಮುದುಕಿ ಸಂಬಂಧ ಸಾಕ್ ಸಾಕಾಗ ಹೋಗ್ಬಿಟ್ಟೈತ್ರಿ. ಆ ಚೇರ್ಮನ್ ಬಂದ್ ಏನ್ ತಲಿ ತುಂಬೇನೇನ್ ಯಾರಿಗ್ ಗೊತ್ತೈತಿ? ಪಂಚಾಯತಿಗೆ ಹೋಗು ಪೈಖಾನ್ ಬಂದವನ್ ಕೇಳು, ಪಂಚಾಯತಿಗೆ ಹೋಗು ಪೈಖಾನ್ ಬಂದವನ್ ಅಂತ ಕೇಳು ಅಂತ. ಈ ಪಂಚಾಯತಿ ಮೆಂಬರ್ ಚೇರ್ಮನ್ ಸುಮ್ಮನೆ ಕುಂದ್ರಂಗಿಲ್ರಿ. ನಿಮ್ಮ ಮನಿ ಬಂದಾವು ಪೈಖಾನ್ ಕಟ್ಟಿಸ್ಕೊಡ್ತೀವಿ ಹಂಗ ಹಿಂಗಂತ ಆಶ್ವಾಸನೆ ಕೊಟ್ಬಿಡ್ತಾರ. ಅದಕ್ಕೆ ನಮ್ ಮುದುಕಿ ನೋಡ್ರಿ ಎರಡ್ ತಿಂಗಳು ಪೆನ್ಷನ್ ಬಂದ ಸಮೇತ ಆ ಚೇರ್ಮನ್ ಹೆಣಕ್ಕ ಹಾಕಿಬಿಟ್ಟಾಳ. ಏನ್ ಪೈಖಾನ್ ಅವ ಕಟ್ಟಿಸ್ಕೊತಾನೋ, ಏನ್ ಮುದುಕಿನ ಕರ್ಕೊಂಡಾಗ ಅದ ಪೈಖಾನ ಕುಂದ್ರಸ್ತಾನೋ, ಒಂದ ದಿಕ್ಕ ತಿಳಿಯಲಾಗ್ಯದ ನಡಿ ನನಗೆ.
ಅಲ್ಲೇ ಏನ್ ಹನುಮವ ಈ ಸ್ಪೀಡ್ನಾಗ ಎಲ್ಲಿ ಹೊಂಟಿ ಹಿಂಗ?
ಆ ಚೇರ್ಮನ್ ಏನೋ ಹೊಲ ಮನಿ ಮಾಡ್ಯಾನತ್ತ, ಮನಿ ಹುಡುಕೋತ ಹೊಂಟ, ನಿನ ಮನಿನ ಸಿವಾತ.
ಏ ಯವ್ವ, ನೀನು ಚೇರ್ಮನ್ ಮನಿಗೆ ಹೊಂಟಿ?
ಹಾ,
ನೀ ಎಲ್ಲಿ ಹೊಂಟಿ?
ನಾನು ಚೇರ್ಮನ್ ಮನಿಗೆ ಹೊಂಟೀನೋ
ನಾನು ಅಲ್ಲೇ ಹೊಂಟೀನಿ, ನಡ್ರಿ ಹೋಗೋಣ ತೊಟ್ರು ಕೂಡಿ.
ಮಾಡ್ರಿ ಹಂಗಾರ.
ಅಲ್ಲ ಹನುಮವ, ಈ ನಮನಿ ಸಿಟ್ನ್ಯಾಗ ಚೇರ್ಮನ್ ಕಡೆ ಹೊಂಟಿಲ್ಲ, ಅವ ಏನ್ ಅಂತದ ಮಾಡ್ಯಾನ ನಿನಗ?
ಹಾ, ಅವ ಅಂತದ್ ಮಾಡ್ಯಾನಂತ ಹೊಂಟನ್ನ.
ಏನ್ ಮಾಡ್ಯಾನ ನಿನಗ ಅಂತದ?
ಮನಿ ಕಟ್ಟಿಸ್ಕೊಡ್ತೀನ ಅಂದ, ಮನಿ ಕೆಡ್ಕೊಂಡ್ ಕೂತನು. ಈಗ ಅಡ್ಕೊಂಡ್ ಅಡವಿ ಸೇರ್ಯಾನಂತ, ಅದಕ್ಕಾಗಿ ಹುಡ್ಕೋತ ಬಂದಿನಿ.
ತೋ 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 ಹಿಂಗ್ ಮಾಡ್ಯಾನ ಇವ ಚೇರ್ಮನ್.
ಆ ಹನುಮಾನ್ ಬಿಡು ಮಾರಾಯ, ನಮ್ ಮುದುಕಿ ತಲೆನೂ ಕೆಡಿಸ್ಯಾನು.
ಏ ನಿಮ್ಮ ಐಗ್ ಲವ್ ಮಾಡತಾನ ಏನ?
ಏ ಎಲ್ಲಿ ಲವ್ ಪೈಕನ್ ಕಟ್ಟಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟಾನ. ಆ ಖುಷಿಗೆ ನಮ್ ಮುದುಕಿ ಎರಡು ತಿಂಗಳ ಪೆನ್ಷನ್ ಹಣನ ಅವ್ನ ಹಣಕ್ಕ ಸುರಿದಾಳು.
ಈ ಚೇರ್ಮನ್ಗಳು ಮೆಂಬರ್ಗಳು ಮುದುಕಿಯರ್ನ ಸಹಿತ ಬಿಡಂಗಿಲ್ಲ. ಇವ್ರು ಮಾಡೋದೇ ಪ್ಲಾನ್ ಅದ ಮಾಡ್ತಾರ ಇವ್ರ. ಇವ್ರು ನಮ್ಮಂತವ್ರಿಗೆ ಹೇಳಂಗಿಲ್ಲ. ಬಂದ ಮನ್ಯಾಗ ಮುದುಕಿಯರ ಹೊರಗ್ ಜೋಳ ಹಾಸನ ಮಾಡ್ಕೋತ ಕೂತಿರ್ತಾವ, ಜೋಳದಾಗಿನ ಎರಿ ಮಣ್ಣ ತಿನ್ಕೋತ ಕೂತಿರ್ತಾವ, ಬಾಯಿ ಹೊಲಸಾಗಿರ್ತದಲ್ಲ.
ಹಾ
ಇವ್ರ ಅದಿಟ್ಟು ನೋಡಿದ್ರ ತಿಳ್ಕೊನಿ, ಬಾಳ ಹಳಿದಾಗ್ಯದ ಕೆಡವಿ ಬಿಡ್ರಿ, ಮನಿ ಬಂದಾವು, ಮನಿ ಮುಂದೆ ಪೈಖಾನಿ ಬಂದಾವು, ಚಲೋ ಚಲೋ ಬುಟ್ಟಿ ಬಂದಾವ, ಬಕೆಟ್ ಬಂದಾವ ಸಹಿತ ಹೇಳ್ತಾರ ಇವ್ರು. ಇಟ್ಟೆಲ್ಲಾ ಹೇಳಿ ರೊಕ್ಕ ತಗೊಂಡು ನಮ್ಮ ಕೈಯಾಗ ಕಿತ್ತಿ ಕೊಟ್ಟು ಹೋಗ್ಬಿಡ್ತಾರ ಇವ್ರು. ಹೆಣ್ಮಕ್ಳು ನಮ್ಮ ಜೀವ ತಿಂತಾವ, ಇದ್ದ ಬದ್ದ ಎಲ್ಲ ರೊಕ್ಕ ಗೋಳೆ ಮಾಡಿ ಇಬ್ಬರು ಹೆಣಕ್ ಇಡೋದು.
ಹೌದು,
ನಿಮ್ದ ದಿನ ತುಸು ಬತ್ರಾಗ ಮುಗಿಸ್ಯಾನವ. ನಂದು ಬೋರ್ ಹಾಕಿಸ್ಕೊಡ್ತೀನಿ ಬಾಯಿ ಮುಚ್ಚಂದು, ಬಾಯಿ ಮುಚ್ಚಿನ ಅವ್ನ ಮಾತು ಕೇಳಿ ಈ ಅವ್ನ್ ಏನ್ ಹೇಳಿ ನನ್ನ ಬರೋ ಸಿಟ್ಟಿನಾಗ ಆ ಬೋರ್ ಏನ್ ಹೊಡಿತಾರಲ್ಲ, ಇವನ್ ತೆಳಗಿಟ್ಟ ಮ್ಯಾಲ ಪೈಪ್ ಹಾಕ್ಲೆ ನನಗಾಗೈತಿ. ನಡಿ ಹನುಮ, ಹೋಗು ನಡಿ.
ನಡ್ರಿ ನಡ್ರಿ ಮೊದ್ಲ ನಡ್ರಿ.
ಅಲ್ಲ, ಊರಾನ್ ಮಂದಿ ಕಿತ್ಕೊಂಡ್ ಬರಾಕತ್ತಲ್ಲ, ಹೊಲ್ದಾಗ ಏನ್ರ ಮೀಟಿಂಗ್ ಇಟ್ಟೇನ?
ಮೀಟಿಂಗ್ ಬರಾಕತ್ತಿಲ್ಲ ಅವರು, ನಾನು ಕಟಿಂಗ್ ಮಾಡಕ್ ಬರಾಕತ್ತಾರ.
ಅಂದ್ರ
ಓ ಪಂಚಾಯತಿ ವ್ಯವಹಾರ ನಿನಗೆ ತಿಳಿಯಂಗಿಲ್ಲ, ನೀ ಸುಮ್ಮನೆ ಒಳಗ್ ಹೋಗು, ಅದು ಬ್ಯಾರೆ ಐತಿ ಕೆಲಸ.
ನಾವ್ಯಾಕ್ ಒಳಗ್ ಹೋಗ್ಲಿ, ಬರ್ಲಿ ಅವ್ರ, ಅವ್ರ ಕೂಡ ನಾನು ಮೀಟಿಂಗ್ ಮಾಡ್ತೇನೆ.
ಬರ್ಯೋ ಬರ್ಯೋ, ಅವ್ವ ಹನುಮವನು ಬಂದಾಳ.
ನಮಸ್ಕಾರ ರೀ ಚೇರ್ಮನ್ರ.
ನಮಸ್ಕಾರ ನಮಸ್ಕಾರ. ಹ್ಮ್, ಆರಾಮದ್ಯಾ ಹನುಮವ್ವ?
ಆರಾಮದೇನಿ.
ಹಾ, ಏನು ಮೆಂಬರ, ಮಂದಿನೆಲ್ಲ ಮುಂದ್ ಬಿಟ್ಟು ನೀ ಹಿಂದ್ ಬರಾಕತ್ತೀಯಳ. ಅವ್ರ ಕೂಡ ಬಂದಿದ್ರ ನಾ ಏನ್ ಬೈತಿದ್ನೇನು? ಅವ್ರನ್ನ ಕಳಿಸಿ ನೀ ಹಿಂದಗಡೆ ಬರಾಕತ್ತಿಯಲ್ಲ.
ನೀ ಮಾಡಿದ ಕಿತಾಪತಿಗೆ ಪಂಚಾಯತಿ ಬಂದು ಹೊಯ್ಕೊಳಕತ್ತಾರ. ನೀನ್ ಏನ್ ಮಾಡ್ತೀವೋ ಕರ್ಕೊಂಡ್ ಮಾಡ್ಕೊ, ಹೋಗ್ತೀನಿ ನಾನು.
ಬೀಸ್ ಬೀಸ್ ಮಾತು ಮಾತಾಡಿ ಹೋದ್ರ ನೋಡು ಮೆಂಬರ್ ಸಾಹೇಬ್.
ಹೌದಾ?
ಹೌದು, ನೀವ್ ಮಾಡಿದ ಕಿತಾಪತಿ ಒಂದ್ ಎರಡ್ ಎಟ್ ಹೇಳುದಪ್ಪ ಹಂಗ. ಎಲ್ಲಿ ಊರ್ ಚೇರ್ಮನ್ರ ದೊಡ್ಡವ್ರು ಮಾಡ್ತಾರ, ಹಿಂದಿಲ್ಲ ನಾಳೆ ಕೂತ್ರ. ಅಲ್ಲ, ಮಂದಿ ಗಂಜಿ ಊರಾನ್ ಮನಿ ಬಿಟ್ಟು ಅಡವ್ಯಾಗ ಬಂದ್ ಮೇಟ್ ಹಾಕೊಂಡು ಕೂತಿರ ಅಂದ ಬಳಕ ಏನ್ ಹೇಳೋದ್ ನಿಮ್ಗೆ? ಏ ಹನುಮವ್ವ, ಸುಮ್ ಯಾಕೆ ಕೂತಿ ಅಂತ ತಿಳ್ಕೊತ ಏನ್ ಮಾಡ್ಯಾನ ಹೇಳವ?
ಮಾಡ್ಯಾನವ, ಮಾಡಿದಲ್ಲ ಇಲ್ಲಿ ಬಂದನ. ಇವ್ರ ಮಾತ್ ಕೇಳಿ ಯುದ್ಧ ಮನಿ ಕೆಡ್ಕೊಂಡ್ ಕೂತನ್ನ. ಇನ್ನ ಏನ್ ಹೇಳ್ಬೇಕು ಇವಂಗ?
ಅಲ್ರಿ, ಮನ್ಯಾಗ ತುಂಬಿದ ಸರ್ಗಿ ಎತ್ತಿ ಇಡಂಗಿಲ್ಲ ನೀವ. ಆ ಅಂತದ್ರಾಗ ಅಕ್ಕಿ ಮನಿ ಯಾಕೆ ಇಡಾಕ್ ಹೋಗಿದ್ರಿ ನೀವ?
ಓ ಅಯ್ಯೋ, ನಾವು ಐತೆ ಬೇಕಿಲ್ಲ ಐತಿ, ಮಾತಾಡು ಮಾತು ಮಾತಾಡು. ಅದಕ್ಕೇನೈತಿ ನೋಡವ್ವ, ಮನಿಗಳು ಬಂದಾವು, ಜರ ಮುಂದ ಜರ ತಡ್ಕೋ ತಡ್ಕೋ ಅಂತ ಹೇಳಿನಿ, ಮನಿ ಕಡಿಕೊಂಡು ಕುಂತು ಬಿಟ್ಟಾಳ ಅಡ್ವಾನ್ಸ್.
ಆಯ್ತು ಬಿಡ್ರಿ, ಆಕಿ ಅಡ್ವಾನ್ಸ್ ಮನಿ ಕೆಡ್ಕೊಂಡ್ ಕೂತಾಳ.
ಹಾ
ದೀಡ್ ವರ್ಷ ಆಯ್ತು ನನಗೆ ಹೇಳಿ, ನಿನ್ನ ಹೆಸರು ಮ್ಯಾಗ ಅವ್ನವ್ನ ಬಾಯಿ ಮುಚ್ಚಿ ಹೊಯ್ಕೊಳತನ್ನ.
ಹಾ
ಬೋರ್ ಬಂದಾವ, ಬೋರ್ ಹಾಕಿಸ್ಕೊಡ್ತೀವಿ ಗೋರ್ಮೆಂಟ್ಲಿ ಇಪ್ಪತ್ತೈದು ಸಾವಿರ ತಗೊಂಡ್ ಹೋಗ್ಯಾನ್ರಿ. ಬೋರ್ ಬಿಡ್ರಿ ಒತ್ತಾಟಿ, ಆ ಬಾಯಾಗ ಸಹಿತ ಹನಿಕ್ ಹಾಕಿಲ್ಲ ನೋಡಿ ಬಂದ್ ಬಾಯಿ ಮುಚ್ಚು ಟೈಮ್ದಾಗ.
ಏ ನಾ ಏನ್ ಮಾಡ್ಲಿಲ್ಲ, ಬೋರ್ ಮಿಷನ್ ಖಾಲಿ ಇಲ್ಲ,
ಅಲ್ಲೇ ಇಲ್ಲಂದ್ರ
ಮತ್ತೆ ಮಿಷನ್ ಇದ್ರ ತಂದ ಹಚ್ಚನು,
ಹೌದು ಪಾವು ಖಾಲಿ ಇದ್ದಾಗ ರೊಕ್ಕ ತಗೋಬೇಕಲ್ಲ, ಅಡ್ವಾನ್ಸ್ ರೊಕ್ಕ ತಗೊಂಡ್ ಹೆನಕ್ ಇಟ್ಕೊಂಡ್ ಕೂತಿ.
ಅವ್ರಿಗೆ ಕೊಡ್ಬೇಕಾಗ್ತಿತ್ತು, ಕೊಟ್ಟಿನಿ.
ಹ್ಮ್ ಹೊಟ್ಟೆ ಹೆಂಗ್ ಕೊಟ್ಟಿಲ್ಲ ಹಂಗ ಸರಳ ತಂದ್ ಬೋರ್ ಹೊಡ್ಲಿಕ್ ಹಚ್ಚ. ಇವತ್ತು ನೀರ ಕೆಡು ಹೊಕ್ಕನ್ನ ಮತ್ತಿಲ್ಲಿ.
ಅಲ್ಲ ಎಲ್ಲಿ ಚೇರ್ಮನ್ ಅಂದ್ರೆ ಏನ್ ಕಿಮ್ಮತ್ತಿಲ್ಲ ಏನ?
ಹಾ ಏ ಎಷ್ಟ್ ದಿನ ಕಿಮ್ಮತ್ ಕೊಡ್ತಾರ್ರಿ ಚೇರ್ಮನ್ ಹತ್ರ? ನಿಮ್ಗೆ ಮರ್ಯಾದೆ ಕೊಟ್ಟು ಕಿಮ್ಮತ್ ಕೊಟ್ಟು ಕಿಶದಾನ್ ರೊಕ್ಕನು ಕೊಟ್ಟೇವಿ. ಇದ ಬಂದ್ ಏನ್ ಬೋರ್ ಹೊಡೆದು ಕೊಡ್ತಿರೋ ಏನ್ ಮತ್ತ ಹಳಿ ಬಾಯಾಗ ನೀರ್ ಕೆಡೂಲು?
ಯಾಕಡೆ
ಅಲ್ಲ ಅಲ್ಲ, ಅಲ್ಲಿ ಬಾ, ಅಲ್ಲಿ ನಮ್ಮ ಹೊಲ್ದಾಗ
ಮತ್ ಇಲ್ಲ ಕೈ ಮಾಡ್ತಿಲ್ಲ?
ಅಲ್ಲ ಸಿಟ್ನಾಗ ಕೈ ಆ ಕಡೆ ಈ ಕಡೆ ಹೊಂಟಾವ್ರಿ, ನೀವೇನ್ ತಪ್ಪು ತಿಳ್ಕೊಬೇಡ್ರಿ.
ಹಾ ಹಾ, ನಿಂದೇನ?
ಹಾ
ಏನಂತ ಎಟ್ಟಂತ ಕೇಳ್ತೀವ? ಬಂದವನ ನಮ್ಮ ಮುದುಕಿ ತಲೆ ಕೆಡಿಸ್ಕೊಂತ ಬಿಟ್ಟಿದಿ.
ಹಾ, ಮನ್ಯಾಗ ಇಂತ ಹೆಂಡತಿ ಬಿಟ್ಟೆ ಊರಾನ್ ಮುದ್ಕ್ಯಾರ ನೋಡಕ್ ಹೊಂಟೇನಿ? ಏನ್ ಬಂತಪ್ಪ ನಿನಗ?
ಓ ಇವನ್ ಅವನ ಇದಕ್ಕೆ ಏನಾರ ಆತಲೆ ಲೇ. ಮುದುಕೇರು ಊರೊಳಗೆ ಹೋಗಿ ಕುಂದ್ರದು ಬ್ಯಾಡ ಅಂತ ತಿಳಿದ ಕೇಶಿ ಕಮ್ಮಗ ಮನ್ಯಾಗ ಕುಂದ್ರಲಿ ಅಂತ ನಾ ಪೈಖಾನಿ ಕಟ್ಸೋ ಸಂಬಂಧ ನಾ ಓಡಾಡಿ ಎಲ್ಲ ವ್ಯವಸ್ಥೆ ಮಾಡೀನಿ. ಆದ್ರ ಈ ಮಗ ಬಂದ್ ಮುದುಕೇರ ಅನ್ನೋದ್ರಾಗ ನೀನಿದ್ರ ಹಂಗ ಅದಕ್ಕ ತಗೊಂಡ್ ನಿಂತಿಯಲ್ಲ.
ಏ ಹೌದ್ರಿ, ನೀವೇನ್ ಸುಮ್ಕೊಂಡಿರ್ತೀರೇನ?
ಹಾ
ನೀವ್ ಹೆಂಗ್ ಅದಿರಿಪ್ಪ ಅಂದ್ರ ಮನ್ಯಾಗ ಗಂಡಸರ ಮುಂದೆ ಏನು ಹೇಳಂಗ ಇಲ್ಲ ನೀವು.
ಹ್ಮ್,
ಅಲ್ಲ, ಆ ಮುದುಕಿಯರ ಮುಂದೆ ಹೇಳೋ ಅವಶ್ಯಕತೆ ಏನಿತ್ತು? ಅಲ್ಲಿ ಬಿಡುಪ್ಪ, ನಿನಗ ಮುದುಕಿಯರ ಮ್ಯಾಗ ಅಂತ ಕರ್ಣ ಇದ್ರ ಪೈಖಾನಿ ಕಟ್ಟಿ ಕೊಡ್ಬೇಕಾಗಿತ್ತು.
ಹಂಗಲ್ಲಲೇ. ಹಾ
ಹತ್ತು ತಿಂಗಳ ಹನ್ನೆರಡ್ ನೂರು ರೂಪಾಯಿ ಪೆನ್ಷನ್ ಬರ್ತದ, ಎರಡ್ ತಿಂಗಳ ಪೆನ್ಷನ್ ತಿಂದ ನೋಡ್ ನಿನ್ ಗಂಡ.
ತಿಂದ ನೀವ ತಿಂದಾನ ನಮ್ಮ ಐದು.
ಹಾ
ಅರೇ ಪೆನ್ಷನ್ ಯಾಕೆ ತಿಂದಿನ ಅಂತಂದ್ರ ಹೋಗಿ ಇಟ್ಟಂಗಿ ಸಿಮೆಂಟ್ ಬೇಕಾಗತ್ತಲ್ಲ ಪೈಖಾನಿ ಕಟ್ಸಾಕ, ಅದಕ್ಕ ಅದಕ್ಕ ಖರ್ಚು ಮಾಡೀನಿ ನಾನು.
ಹಾ ಖರ್ಚು ಮಾಡಿ ಕಟ್ಟಿಸ್ಕೊಟ್ರೆ
ಕಟ್ಟಿಸ್ಕೊಡ್ಬೇಕಂತ ಮಾಡಿದ್ನಿ. ಸ್ಕೀಮ ಬಂದಾಗ್ಯದ. ಆ ಮುದುಕಿನ ತಂದು ನನ್ನ ಮನೆ ಕುಂದಿರ್ಸೊಳ್ಳೆ
ನೀ ಎಲ್ಲಿ ಕುಂದ್ರಸ್ತೀಯೋ ನನಗದು ಗೊತ್ತಿಲ್ಲ. ನಮ್ಮ ಮುದುಕಿ ರೊಕ್ಕ ವಾಪಸ್ ಕೊಡ್ಬೇಕಂದ್ರ ಕೊಡ್ಬೇಕಷ್ಟ.
ಐತಿ.
ಏ ಕೊಡ್ಬೇಕ್ರಿ ಪಾಪ. ಅಲ್ಲಿಲ್ಲ ಬಾಯಾಗ ಮುದುಕಿಗೆ ಅದೇನಾರೇ ಪಾಪಡಿ ಚಕ್ಲಿ ತಿನ್ನಾಕ ಇಟ್ಕೊಂಡಿತ್ತ ಅದು, ಅದನ್ನೂ ಬಾಯಾಗ ಮಣ್ಣು ಹಾಕಿರಂದ್ರ ಏ ಏನ್ ಹೇಳೋದ್ರಿ ನಿಮ್ಗ? ಊರ್ ಹಿರಿಯರ್ ಅದಿರಿ, ನಿಮಗ್ ಹೇಳೋದೇನ? ಹ್ಮ್ ಇನ್ನ ಇವ್ರಿಗೆ ಹೇಳ್ಬೇಕು, ತಿಳ್ಕೊತಾರ ನೋಡ.
ಏನ್ ಆಕೇನ ಅಧ್ಯಕ್ಷ ಅದಾಳ ಅಲ್ಲೇ?
ಅಲ್ಲ, ನೀವು ಚೇರ್ಮನ್ರ ಅಂದ್ರ ನಿಮ್ ಹೆಣ್ಮಕ್ಳು ಅಧ್ಯಕ್ಷ ಇದ್ದಂಗೆ.
ಏನ್ ಆಕಿನ ಹೊರಗ್ ಬಿಟ್ಟಿಲ್ಲ, ಒಳಗೆ ಇಟ್ಟಿನಿ.
ಹಾ ಹ್ಮ್ ಈಗ ಆಯ್ತ್ರಿ, ನೀವು ಒಳಗರೆ ಇಟ್ಕೋರಿ ಹೊರಗರೆ ಇಟ್ಕೋರಿ. ಈಗ ಹೆಂಗ ಸಮಸ್ಯೆ ಬಗೆಹರಿಸ್ತಿರೋ ಏನು ಹಿಂಗ ಹೋಗೋದ?
ಬಗೆಹರ್ಸಕ್ ಏನೈತೆ, ಪಂಚಾಯತಿಗೆ ಬರ್ತೀನಿ, ಅಲ್ಲೇ ಬರ್ರಿ, ಮೀಟಿಂಗ್ನಾಗ ಮಾತಾಡ್ತೀನಿ.
ನೀ ಪಂಚಾಯತಿ ಬರುದ್ ಬೇಡ, ಮನಿ ಕೊಟ್ ಕೊಡುದು ಬೇಡ, ನಾನು ದೀಡ್ಶೆ ರೂಪಾಯಿ ಹೇಳ್ತಾನಿ.
ಅಯ್ಯೋ ನಿನ್ನ ಸತ್ಯಾನಾಶ ಆಗ್ಲಿ, ಆ ಹನುಮ ಒಂದ್ ದೀಡ್ ಸಾವಿರ ರೂಪಾಯಿನೂ ಬಿಟ್ಟಿಲ್ಲ ನೀನ. ಆ ಚಿಲ್ಲರ್ ರೊಕ್ಕ ಕಾಸೆ ಮಾಡ್ತಿ?
ಎಲ್ಲಿ ಚಿಲ್ಲರ್ ಯಾರ ಆಶೆ ಮಾಡ್ಯಾರ್ಲಿ? ಆಕೆ ಅರ್ಜಿ ಹಾಕಕಂತೇಳಿ ದೀಡ್ಸೆ ಕೊಟ್ಟಾಳ, ಅದಕ್ಕೆ ಇಟ್ಟೆಲ್ಲ ಮಾತಾಡ್ತಾಳ. ಏನ್ ಮುನ್ನೂರು ಕೊಟ್ಟಂಗ ಮಾಡ್ತಾಳ.
ಮೊದಲ ದೀಡ್ಶೆ ರೊಕ್ಕ ತಾನಿ, ಇದ್ದ ಮನಿ ಕೆಡ್ಕೊಂಡ್ ಕೂತನ, ಈಗ ಎಲ್ಲಿರ್ಬೇಕು ನಾನ?
ಎಲ್ಲಿರಕ್ ಏನೈತೆ, ನಾನು ಚಪ್ರ ಐತಿ ಮೊದ್ಲ, ಚಪ್ರದಾಗ ಇರು.
ಹಾ ಇಟ್ಕೋತಾನವ ಇಟ್ಕೋತಾನವ ನಾಲ್ಕೈದು ಚಾಪ್ರ ಅದಾವ.
ಹಾ
ನಿಮ್ಮಂತವ್ರ ಕಡೆ ರೊಕ್ಕ ತೊಗೊಳೋದು, ಮನಿ ಕಟ್ಟಿ ಕೊಡಲ್ಲ ಏನಿಲ್ಲ, ಬಂದ್ ಇಲ್ಲೇ ಚಪ್ರದಾಗ ಇಟ್ಕೊಳ್ಳೋದು. ಅಂದ್ರೆ ಇಲ್ಲಿ ಹೊಲ್ದಾನ ಕೆಲಸ ಆಗ್ಬೇಕು, ನಿಮಗೂ ಆಸರ ಕೊಟ್ಟಂಗ ಆಗ್ಬೇಕು, ಮತ್ತ ಚೇರ್ಮನ್ ಚಲೋನೇ ಅನ್ಬೇಕಲ್ಲ.
ಈಕಿದ ಮನಿ ಕೆಡಿವಿಟ್ಟಿ, ಆ ಮುದುಕಿ ಅವ್ರ ಆಯಿ ಪೆನ್ಸಿಲ್ ತಿಂದಿಟ್ಟಿ, ನನ್ನ ಇದ್ದ ಬಾಯಿ ಮುಚ್ಚಲಾಕ ಹಚ್ರಿ. ಇನ್ನ ಏನಾರೇ ಮಾಡ್ಬೇಕಂತ ಕೂತಿ ಊರಾಗ ನೀ.
ಏನಾರ ಮಾಡುದು ಏನೈತಲ್ಲ, ಮುಂದೆ ಎಲ್ಲ ಸುದ್ದಿ ಮಾಡ್ತೀನಿ, ಸುಮ್ಮನೆ ಇರ್ರಿ.
ಹಾ, ನನಗೆ ಎರಡು ದಿನದಾಗ ಹೊಲ್ದಾಗ ಬೋರ್ ಬರ್ಬೇಕು.
ಹ್ಮ್
ಹೊಲ್ದಾಗ ಬೋರ್ ಬರ್ಲಿಕ್ಕಂದ್ರ ನಾ ಹಳಿ ಬಾಯಿ ಚಾಲು ಮಾಡವನ.
ಕೈ ಮಾಡಬೇಡ ಅಲ್ಲಿ.
ಅಯ್ಯೋ, ಈ ಕಡೆ ಈ ಕಡೆ ಈ ಕಡೆ ನಾನು ಹೊಲ ಈ ಕಡೆ ಐತಿ.
ಹಾ
ಹಾ, ಈ ಕಡೆ ಕೈ ಮಾಡ್ತೀನಿ. ಮಾತಿನ ಗದ್ದಲದಾಗ ಆ ಕಡೆ ಈ ಕಡೆ ಹೋಗಿರ್ತಾವ ಕೈ, ತಪ್ಪು ತಿಳ್ಕೊಬೇಡ್ರಿ ಚರ್ಮನ್ರ.
ಹಾ
ಹಾ, ನನಗ್ ಒಟ್ಟು ಎರಡು ದಿನದಾಗ ನಮ್ಮ ಹೊಲದಾಗ ನೀರ್ ನೀರ್ ಬೀಳ್ಬೇಕು.
ಆತ ನಿಂದೇನಾಗ್ಬೇಕವ?
ಹಾ
ನನಗ್ ಮನಿ ಬರ್ಬೇಕ್.
ನಿಂದು
ನಮ್ಮ ಆಯಿ ಪೈಕನ ಕುಂದ್ರುದು ನಾ ನೋಡ್ಬೇಕ್.
ಇಬ್ಬರಿಗಿಂತ ಒಂದೊಂದು ಆಡ್ದ
ಹೌದು, ಮತ್ತ ಪೈಖಾನಿ ಆಸೆ ಐತಿ ರೊಕ್ಕ ತಂದಿಲ್ಲ ಅವ್ರ ಆಯಿ ಹೆಂಗ ಕುಂಡಿರ್ತಾಳ ನೋಡವ ಪೈಖಾನೆ.
ನೋಡಬೇಕ್ ನಾ.
ಏ, ನೀವೊಂದ್ ಕೆಲ್ಸ ಮಾಡ, ಮುಪ್ಪಿನ ಕಾಲಕ್ಕ ನಿಮ್ಮ ಆಯಿ ಪೈಖಾನೆ ಕುಂಡ್ರದ್ ನೀ ನೋಡ್ಬೇಕಿಲ್ಲ.
ಏನು? ಹೌ
ನೀವಂತೂ ಕಟ್ಟಿ ಕೊಡಂಗಿಲ್ಲ, ಗೊತ್ತಾಗೈತಿ.
ಹಾ ಕರ್ಕೊಂಡ್
ನಿಮ್ಮ ಆಯಿನ ಇಲ್ಲೇ ಕರ್ಕೊಂಡ್ ಬಾ, ಇವ್ರ ಪೈಖಾನೆಗೆ ಕುಂದ್ರಿಸಿ ನೋಡು.
ಬೇಡ, ಅಡಿಗೆ ಮನ್ಯಾಗ ಕುಂದರ್ಸ್ರಿ, ಎಲ್ಲಾರು ನೋಡ್ತಾರ. ಯಾವ ಇವ
ಏ ಏನ್ ಬಿಡ್ರಿ, ಒಂದ್ ಅದು ಒಮ್ಮೆ ಕೂತ್ ಎದ್ದು ಬತ್ತಂದ್ರ ಮನಿಗೆ ಹೋಗೋದ್ರಾಗೆ ಸಾಯ್ತದ, ಅಟ್ ವಯಸ್ಸಾಗ್ಯದ ಮುದುಕಿ.
ಇರ್ಲಿ, ಶಿಕ್ಷಕಲ್ಲಿ ಕುಂದರ್ಸ್ಬಾರ್ದು.
ಹಾ, ಮತ್ತ
ಅವ ಹಂಗ ಅಂತಾನ, ನೀ ಹೋಗು, ನಿಂದೆಲ್ಲ ವ್ಯವಸ್ಥೆ ಮಾಡ್ತೀನಿ, ಚಿಂತೆ ಮಾಡ್ಬೇಡ, ಹೋಗು.
ಚೇರ್ಮನ ಇದ ಫಸ್ಟ್ ಇದ ಲಾಸ್ಟ್.
ಹಾ
ಇನ್ನೊಂದ್ಸಲ ಮುದುಕ್ಯಾರ ಕಡೆ ರೊಕ್ಕ ತಿಂದಿ ನೀನ್ ಹಣನ ಹೊರತೀನಿ ಮಗನ.
ನಾನು ಏನ್ ರೊಕ್ಕ ಕೊಡ್ತೇವ ಏನ್ ಮನಿ ಕಟ್ ಕೊಡ್ತೇವ?
ನಿನಗೈತಲ್ಲ ಚಪ್ರ,
ಹ್ಮ್ ಹೋಗ ಹಣ್ಮವ್ ಕರ್ಕೊಂಡು ಚಪ್ಪರ್ದಾಗ ಇರೋಗ. ಮತ್ತ ಆಸೆ ಹಚ್ಚಿಲ್ಲ ಆಕಿಗೆ, ಚಪ್ಪರ್ದಾಗ ಕರ್ಕೊಂಡ್ ಇರ್ತಾನಂತಂದ.
ಏ ಹಣಮವ್ವ ನಡೀನಿ, ಎರಡು ದಿನದಾಗ ಮನಿ ಬತ್ತ ತಿಳ್ಕೊ ನಡೀನಿ. ಅವ್ರದ್ದು ಮುಗಿತ್ರಿ, ಹೋದ್ರ ಅವ್ರು. ಇನ್ನು ನಂದು ದೊಡ್ಡ ಸಮಸ್ಯೆ ಐತಿ.
ಏನದ?
ಏನಲ್ಲಕ್ಕೇನ, ಎರಡು ದಿನದಾಗ ನೀರ್ ಕೆಡಬೇಕು, ಇಲ್ಲಾಂದ್ರ ಮತ್ತೆ ಬಾಯಿ ಹೊಡ್ಲಕ್ ಚಾಲು ಮಾಡ್ತಾನ ನೋಡ.
ಹೋಗಲೆ, ನಾನು ರಗಡ್ ನೀರ್ ಕೆಡವೀನಿ, ಇಪ್ಪತ್ನಾಲ್ಕು ತಾಸು ನೀರು ಬರುವಂಗ ಮಾಡಿದ ಮಗನ.
ನನಗ್ ಗೊತ್ತದ್ರಿ ನೀವ್ ಎಷ್ಟ್ ನೀರ್ ಕೆಡವಿರ ಅನ್ನೋದು.
ಹಾ
ಆಗಿನ ಬೋರ ಬೇರೆ, ಈಗಿನ ಬೋರ ಬೇರೆ.
ಹಾ ಹಾ
ಅವಾಗ ಒಂದ್ ಸ್ವಲ್ಪ ಕೆದರೋದಕ್ಕ ನೀರ್ ಬೀಳ್ತಿದ್ವು, ಈಗ ಹಂಗಿಲ್ಲ, ತೀನ್ಸೆ ಫೂಟ್ ಹೊಡಿಬೇಕು ನಾವು. ಏನ್ ನಿಮ್ಮ ಹೆಸರ ಮ್ಯಾಗ ಹೊಯ್ಕೊಳ್ಳೋಣ, ಇದ್ದು ಬಾಯಿ ಮುಚ್ಚಿಟ್ಟೇವ್ ನಾವು. ಏನ ಸರಳ ಬೋರ್ ಹೊಡಿಸ್ ಕೊಡ್ತಿರೋ ಏನ ಮತ್ತೆ ಬಾಯಿ ಚಾಲು ಮಾಡ್ಲು?
ನೀ ಒಳ್ಳೆ ಮಳ್ಳೆ ಕೈ ಅಲ್ಲಿಗೆ ಹಚ್ಚಬೇಡ, ನಡಿ ಹಚ್ಚಿಕ.
ಓ ಕೈ ಮಾಡಿ ಮಾಡಿ ರೂಢಿ ಬಿದ್ದಲ್ರಿ. ನನ್ನ ಹೊಲ ಈ ಕಡೆ ಐತಿ, ಆ ಕಡೆ ಹೇಳತ್ತನ್ನ.
ಆತೇಳ, ನಿನ್ ಹೊಲಕ್ ನೀರ್ ಹೌದಲ್ಲ?
ಹಾ ರೀ, ಬರ್ತಾ ಹೋಗಲ್ರಿ.
ಹಾ, ಬರ್ತಾವ ಹೋಗು.
ಬರ್ತಾ ಹೋಗಂದ್ರೆ ಏನ್ ಬಕೆಟ್ಲೆ ತಂದು ಹಾಕೋರ್ದ್ರೇನ? ಬೋರ್ ಹೊಡಿಸ್ಕೊಡ್ಬೇಕ.
ಹೌದೇ, ಬೋರ್ ಹಾಕಿಸ್ತೀನಿ ಹೋಗು.
ಹಾ, ಹಂಗ ಒಂದು ದೊಡ್ಡದು ಹೊಂಡ ಹೊಡಿಸ್ಕೊಡ್ಬೇಕು.
ಹಾ
ಹೊಂಡ ಹೊಂಡ್ರಿ ಮೂಲ್ಯಾಗ ದೊಡ್ಡ ಹೊಂಡ.
ಮತ್ತೇನಲ್ಲೇ ಈ ಕಡೆ ನೋಡ್ ನೋಡೆ ನೋಡ್ ನೋಡೆ ಬಡಿಯಕತ್ತೀಯಲ್ಲ.
ಅದು ಕೈ ಮಾಡಿ ಮಾಡಿ ರೂಢಿ ಬಿದ್ದದ ಹೇಳ್ರಿ.
ನಡಿ ನಡಿ. ಏ ಹೋಗ, ಒಂದ್ ಕಪ್ ಚಾ ಮಾಡ್ಕೊಂಬ.
ಹಾ ಚಾ ಯಾಕ ಹನುಮವ್ ಮನಿಗ್ ಹೋಗ್ಲಾ? ಮನಿಗ್ ಕೊಟ್ ಕೊಡ್ತಾನಂತ ಹೇಳಿ ಇಲ್ಲ ಆಕಿಗೆ. ಹೋಗ ಹಾಲ ಕುಡಿಸ್ತಾಳ, ಹಂಗ್ ಚಾ ಬೇಕಂತೀನಿ.
ಏನಾರ ಆಗ್ಲಪ್ಪ ಯಪ್ಪ, ಮೊದಲ ಹನುಮಂದು ಋಣ ತೀರಿಸ್ಬೇಕು ನಾ. ಮನಿ ಕಟ್ಟಿ ಸುಮ್ಮನೆ ಇರ್ಬೇಕಿಲ್ಲ, ಊರ್ ಮಂದಿನ ಕರ್ಕೊಂಡು ಬರ್ತಾಳಕಿ. ಮೊದಲ ಒಂದ್ ನಮೂನಿ ಹೆಣ್ಮಗಳು. ಆಯ್ತು ತಗೋ, ಚಪ್ರಕ್ಕ ಹೋಗ್ತೀನಿ ಸಣ್ಣಾಗಿ.
ನಾ ಇದ ಚಪ್ಪರ್ದಾಗ ಇರ್ತನ. ಆ ಚೇರ್ಮನ್ ಬಂದ್ ಕೇಳಿ ಅವ ಬರು ಮಟ್ಟ ನಾ ಏನ್ ಹೋಗು ಮಗಳಲ್ಲ. ಆ ಮನಿ ಕಟ್ ಕೊಡು ಮಟ ಈ ಚಪ್ರ ಬಿಟ್ ನಾ ಹೋಗುದಿಲ್ಲ.
ಹಾ, ಇವನೇತಿ ತನ್ನ ಮನಿಗ್ ಹೋಗ್ತಾಳ ಹನುಮವ್ವ ಅಂತಂದ್ರ ನಮ್ಮ ಚಪ್ಪರದಾಗ ಬಂದ್ ಕುಂತಾಳಲ್ಲ. ಯಾಕ ವಾ ಹನುಮವ್ವಕ್ಕ, ಯಾಕ ನಮ್ಮ ಚಪ್ಪರಕ್ಕ ಗಂಟು ಬಿದ್ದಲ್ಲ?
ನೀನ ಅಂದಲ್ಲ ಚಪ್ಪರ್ದಾಗ ಏರ್ ಅಂದಿ, ಅದಕ್ಕ ನಾ ಒಲಿ ಎಲ್ಲಿ ಹಾಕ್ಬೇಕಂತ ಹೇಳಿ ವಿಚಾರ ಮಾಡ್ಕೊತ ಕುಂತನ.
ಏ ಹೇಳಿದ ತಪ್ಪಾತ ಮರ ಈಕಿಗೆ. ಏ ಯಾವ ಇಲ್ಲಲ್ಲಿ ಒಲಿ ಹಾಕ್ತಿದಿ, ದನಗಳು ಕಟ್ತೀವಿ, ಬಂದ್ ಕೇಸ್ ಎಲ್ಲಾನು ಈಗ ನೋಡಲ್ ಮ್ಯಾಗ ಸೊಳ್ಳಿ ಪರ್ದ. ಸರಿ ಸರಿ, ಮತ್ ಓಟು ಪರ್ದ ನಿನಗ ಹಾಕಿ ಇಲ್ಲೇ ಕುಂದರ್ಸ್ಬೇಕಾದಿತ್ತು. ಹೋಬಾ ನಿಮ್ ಮನಿಗ್ ಹೋಬಾ.
ನನಗ್ ನೀ ಮನಿ ಕಟ್ ಕೊಡು ಮಟ್ಟ ನಾ ಈ ಚಪ್ಪರ ಬಿಟ್ಟು ಹೋಗುದಿಲ್ಲ.
ಅಯ್ಯೋ, ಅವನು ಸುಮ್ಮನ ತಗೊಂಡಪ್ಪ ಏಳ್ನೂರು ರೂಪಾಯಿ ಇಕ್ಕಿದ್ರು. ಏ ಯವ್ವ, ಅದಕ್ಕೆ ಬಡ್ಡಿ ಹಾಕಿ ಕೊಡ್ತೀನಿ, ಹೋಗ್ಬಾ ಹೋಗ್ಬಾರ ಹನುಮವ್ವಕ್ಕ. ನನ್ನ ಹೆಂಡತಿ ಸಂಶಯ ಪಡ್ತಾಳ, ಹೋಬಾ. ಮತ್ ನೋಡ ಹನುಮವ್ವನ ಹತ್ರ ಏನ ಒಂದು ವ್ಯವಹಾರ ಐತಂತಾಳ. ಬಾ ಬಾ ಹೋಬಾ.
ನೀ ಸರಳ ಈ ವಾರದ ಮನಿ ಕಟ್ ಕೊಟ್ಟಿ ಬೇಷಾತ, ಇಲ್ಕ ನಾನ ನಮ್ ಮನ್ಯಾಂದ್ ಒಲಿ ತಂದ್ ಇಲ್ಲೇ ಇರ್ತೇನ್ ನೋಡ್ ಮತ್ತೆ.
ದೀಡ್ಶಕ್ ದೀಡ್ಶೆ ರೊಕ್ಕ ಹೋದ್ರು ಚಿಂತಿಲ್ಲಪ್ಪ, ಮೊದಲಿಕ್ಕಿ ರೊಕ್ಕ ಕೊಟ್ಟ ಬರ್ತೀನಿ ನಾ. ಏ ಮೊದಲಿಕ್ಕಿಗೆ ದೀಡ್ಶಕ್ ದೀಡ್ಶೆ ರೊಕ್ಕ ಕೊಟ್ಟು ಬರ್ಬೇಕಪ್ಪ, ಇಲ್ಲ ಅಂದ್ರ ಈಕೆ ಏನ್ ಬಿಡಂಗಿಲ್ಲ. ಏ ನಮ್ ಮನಿ ಸೇರಿಲ್ಲ ಅಂದ್ರೆ ಮತ್ ನನ್ ಹೆಂಡ್ತಿ ಹೊರಗ್ ಹಾಕಿದ್ರ ಎಲ್ಲಾನು ಹಾಳಾದಿತ್ತಂತಿನ್ನ.